ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ನಾಳೆ ಈಸ್ಟರ್, ಬಟ್ ಅಡ್ವಾನ್ಸ್ ಆಗಿ wish you happy Easter. Easter ಅಂದ್ರೆ ಅರ್ಥ ಏನು? ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿದ್ರು. ಈಗ ಗುಡ್ ಫ್ರೈಡೆ ದಿನ ಸಾಧಾರಣವಾಗಿ ಗಂಜಿ ತಿನ್ನೋದು, ವೆಜಿಟೇರಿಯನ್ ತಿನ್ನೋದು, ಇದೆಲ್ಲ ಎಲ್ಲರಲ್ಲಿ ಇರೋದುಂಟು. ಆದ್ರೆ ಪಾಪಕ್ಕೆ ದುಃಖ ಪಡೋದೇ ನಿಜವಾದ ದುಃಖ. ಅದೇ ನಮ್ಮನ್ನ ಮಾನಸಾಂತರಕ್ಕೆ ನಡೆಸ. ಪಾಪ ಇಟ್ಕೊಂಡು ಇವನ್ನೆಲ್ಲ ಮಾಡಿ ಪ್ರಯೋಜನ ಇಲ್ಲ. ಪಾಪದಿಂದ ಬಿಡುಗಡೆ ಆಗಿದೆಯಾ, ಮಾಡು, ತೊಂದರೆ ಇಲ್ಲ. ಹಾಗಾದ್ರೆ ಇಲ್ಲಿ ಈಸ್ಟರ್, ನಮ್ಗೆ ನಾಳೆ ದಿನ ಈಸ್ಟರ್, ಯೇಸು ಸ್ವಾಮಿ ಎದ್ದಂಥ ದಿನವನ್ನ ಆಚರಿಸ್ತೀವಿ ಸಭೆಗಳಲ್ಲಿ. ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ಅದ್ರ ಬಗ್ಗೆ ಆ ಒಂದು ದಿನಕ್ಕೆ ನಾನು ಮಾತನಾಡ್ತೀನಿ. ಯೋಹಾನ್ ಬರೆದ ಸುವಾರ್ತೆ 14:1-4. ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರ ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ, ಇಲ್ಲದಿದ್ರೆ ನಿಮಗೆ ಹೇಳುತ್ತಿದ್ದೇನು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ಯಾಕಂದ್ರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದದೆ ಅಂದನು. ಪುನರುತ್ಥಾನ ಹೊಂದಿದಂತ ಯೇಸು ಪುನರುತ್ಥಾನ ಹೊಂದುವುದಕ್ಕಿಂತ ಮುಂಚೆನೆ ಈ ವಾಕ್ಯವನ್ನು, ಈ ವಾಗ್ದಾನ ನಮಗೆ ಕೊಟ್ರು. ಅದೇನು ಗೊತ್ತಾ? ನಿಮ್ಮ ಹೃದಯ ಕಳವಳಗೊಳ್ಳದೆ ಇರಲಿ. ನಾನು ಒಂದು ಸ್ಥಳಕ್ಕೆ ಹೋಗ್ತೀನಿ, ಅದು ಶಿಲುಬೆ. ಆ ಶಿಲುಬೆ ಮೇಲೆ ನಾನು ಸತ್ತ ಮೇಲೆ ಮೂರನೇ ದಿನ ನಾನು ಎದ್ದೊಳ್ತೀನಿ. ಎದ್ದ ಮೇಲೆ ನಾನು ಪುನರುತ್ಥಾನ ಹೊಂದಿ ಪರಲೋಕಕ್ಕೆ ಹೋಗಿ ನಿಮಗೆ ಸ್ಥಳವನ್ನ ನಾನು ಸಿದ್ಧ ಮಾಡ್ತೀನಿ, ಆಮೇಲೆ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಯೇಸು ಸ್ವಾಮಿ ಹೇಳಿದ್ರು. ಯಾಕಂತಂದ್ರೆ ನನ್ನ ತಂದೆಯ ಮನೆಯಲ್ಲಿ ಪರಲೋಕದಲ್ಲಿ ಬಹಳ ಬಿಡಾರಗಳಿದೆ, ಹೀಗಾಗಿ ನಾನಿರೋ ಸ್ಥಳದಲ್ಲಿ ನೀವು ಇರಬೇಕೆಂಬುದಾಗಿ ಯೇಸು ಸ್ವಾಮಿ ತನ್ನ ಮರಣದ ಮೂಲಕ, ಪುನರುತ್ಥಾನದ ಮೂಲಕ ಸಾಬೀತುಪಡಿಸಿದ್ರು. ಮತ್ತೊಬ್ಬರಿಗಾಗಿ ಸತ್ತಿರೋರು ಯಾರು, ಎದ್ದಿರೋರು ಯಾರು? ಯಾರು ಇಲ್ಲ ಈ ಲೋಕದಲ್ಲಿ, ಅಲ್ವಾ? ಸೊ ಅದೇ ತರ ಯೇಸುವನ್ನ ನೀನು ಪುನರುತ್ಥಾನವಾದ ಯೇಸುವನ್ನ ನೀನು ನಂಬೋದಾದ್ರೆ, ನೀನು ಈ ಲೋಕದಲ್ಲಿ ನಿನ್ನ ದೇಹವನ್ನ ನೀನ್ ಬಿಟ್ಟು ನಿನ್ನ ಆತ್ಮ ದೇವರ ಬಳಿಗೆ ಹೋದಾಗ ನೀನ್ ಎಲ್ಲಿರ್ತೀಯ? ಪರಲೋಕದಲ್ಲಿರ್ತೀಯ. ಅದು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ದೇವರ ವಾಕ್ಯದಲ್ಲಿ ಯೇಸು ವಾಗ್ದಾನ ಮಾಡಿದ್ದಾನೆ. ಯೇಸು ನಂಬದೆ ಹೋದ್ರೆ ಯೋಚನೆ ಮಾಡಿ ನೋಡ್ರಿ, ಬೇರೆ ದಾರಿ ಇಲ್ಲ. ಆದ್ರೆ ಯೇಸು ನೀವು ನಂಬಿದ್ರೆ ಈ ವಾಕ್ಯ ಹೇಳುತ್ತೆ, ನಾನು ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ್ಮೇಲೆ ತಿರುಗಿ ಬಂದು ನಿಮ್ಮನ್ನ ಕರೆದುಕೊಂಡು ಹೋಗ್ತೇನೆ. ಹಾಗಾದ್ರೆ ಇಲ್ಲಿ ಅರ್ಥ ಆಗುದೇನು? ಯೇಸು ಪುನರುತ್ಥಾನ ಹೊಂದಿರೋದು ಪರಲೋಕ ರಾಜ್ಯಕ್ಕೆ ನಮ್ಮನ್ನ ಸೇರಿಸಿ ಆತನೊಂದಿಗೆ ನಾವು ಇರಬೇಕೆಂಬುದಾಗಿ. ಹಾಗಾದ್ರೆ ಪ್ರಿಯರೇ, ಈ ಅನುಭವ ಯಾರಿಗಾದ್ರೂ ಇಲ್ವಾ? ಈ ಅನುಭವ ನಿಮ್ ಬೇಕಾ? ಯೇಸುವಿಗೆ ನಿಮ್ಮ ಹೃದಯವನ್ನು ಕೊಡಿ. ಶಿಲುಬೆ ಬಳಿಗೆ ಬನ್ರಿ, ನಿಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಿ. ಅವ್ರು ನಿಮ್ಮ ಪಾಪಗಳನ್ನ ಕ್ಷಮಿಸಿ ನಿಮ್ಮ ನೀತಿವಂತರನ್ನಾಗಿ ಮಾಡ್ತಾರೆ. ಮಾತ್ರವಲ್ಲದೆ ನಿಮ್ಮನ್ನ ಪರಲೋಕಕ್ಕೆ ಸೇರಿಸ್ತಾರೆ. ನಿಮ್ಮ ಹೃದಯ ಒಂದು ವೇಳೆ ಕಳವಳಗೊಳ್ತಾ ಇದೆಯಾ? ಒಂದ್ ವೇಳೆ ನಿಮಗೆ ಹೊರಗಡೆ ಎಲ್ಲ ಚೆನ್ನಾಗಿರ್ಬೋದು, ಆದ್ರೆ ಹೃದಯದಲ್ಲಿ ಕಳವಳ ಇರೋದು ಯಾಕೆ ಅಂದ್ರೆ ಪಾಪ ಕ್ಷಮಾಪಣೆ ಆಗಿಲ್ಲ. ಸರಿ, ಪಾಪ ಕ್ಷಮಾಪಣೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ನಾನು ಪಾಪಿ ಅಂತ ಒಪ್ಕೋಬೇಕು. ನನ್ನ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದ್ರೆ, ಪಶ್ಚಾತ್ತಾಪ ಪಟ್ಟು ಅದನ್ನು ಬಿಟ್ಬಿಟ್ರೆ ಶುಭವನ್ನು ಹೊಂದ್ತೀವಿ. ಮಾತ್ರವಲ್ಲದೆ ಒಂದು ವೇಳೆ ಈ ಮಣ್ಣಿನ ದೇಹದಿಂದ ನಾವು ದೂರ ಆದ್ರೂ ನಮ್ಮ ಆತ್ಮ ಪರಲೋಕದ ಕ್ರಿಸ್ತನೊಂದಿಗೆ ಸದಾಕಾಲ ಇರುವ ಹಾಗೆ ಯೇಸು ಸ್ವಾಮಿ ನಮ್ಮ ದಾರಿ ಮಾಡಿಕೊಟ್ಟಿದ್ದಾರೆ. ಕರ್ತನಿಗೆ ಸ್ತೋತ್ರ. ಪುನರುತ್ಥಾನದ ಯೇಸು ನಿಮ್ಮೆಲ್ರಿಗೂ ಹೇಳ್ತಾ ಇದ್ದಾರೆ, ನಿಮ್ಮ ಹೃದಯ ಕಳವಳಗೊಳ್ಳದೆ ಇರಲಿ. ಅವ್ರನ್ನ ಅರಸನನ್ನಾಗಿ, ದೇವರನ್ನಾಗಿ, ಕರ್ತನಾಗಿ ಸ್ವೀಕಾರ ಮಾಡ್ರಿ. ಕರ್ತ ನಿಮ್ಮನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. God bless you. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಹೌದಪ್ಪ, ಈ ಶ್ರಮ ಮರಣದ ವಾರದ ದೇವರೇ 6 ದಿನಗಳು ನಾವು ಅನೇಕ ಪಾಠಗಳನ್ನು ಕಲ್ತುವಪ್ಪ. ಆದರೆ ನಾಳೆ ದಿನ ಈಸ್ಟರ್ ದೇವರೇ, ನೀನು ಸತ್ತು ಪುನರುತ್ಥಾನ ಹೊಂದಿದ ದಿನವನ್ನು ಆಚರಣೆ ಮಾಡುವಂತ ಎಲ್ಲ ದೇವ ಮಕ್ಕಳಿಗೆ ಮಾತ್ರವಲ್ಲದೆ ಈ ಮೆಸೇಜ್ ಅನ್ನ ನೋಡ್ತಾ ಇರುವಂತ ಒಬ್ಬೊಬ್ಬರಿಗೂ ದೇವರೇ ಕಳವಳದಿಂದ ಬಿಡುಗಡೆ ಮಾಡು, ಅವರ ಕಣ್ಣೀರನ್ನು ಒರೆಸು, ಸಮಾಧಾನ ಕೊಡು. ಮುಖ್ಯವಾಗಿ ನಾನು ಸತ್ತರೆ ಎಲ್ಲಿಗೆ ಹೋಗ್ತೇನೆ ಎಂಬ ಭಯ ಯಾರಿಗಾದ್ರೂ ಇದ್ರೆ ಪಾ, ಯೇಸುವಿನ ಬಳಿಗೆ ಅವರು ಓಡೋಡಿ ಬರ್ಲಿಕ್ಕಾಗುವಂತೆ ಕೃಪೆ ಕೊಡಪ್ಪ. ಅವ್ರನ್ನ ಬಲಪಡಿಸು, ಸಂತೋಷ ಕೊಡು, ಸಮಾಧಾನ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. Wish you happy advance Easter. Amen.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.